ದೇಶಾದ್ಯಂತ ನೂರಾರು ವಿಡಿಯೋ ಇದೇ ಸೋಡಿಯಂ ಎಕ್ಸ್ಪೆರಿಮೆಂಟ್ ಮಾಡಿ ಪೋಸ್ಟ್ ಮಾಡಿದ್ದಾರೆ ವಿಜ್ಞಾನದ ಎಕ್ಸ್ಪೆರಿಮೆಂಟ್ ಮಾಡಿ ಮೊಬೈಲ್ ಕೊಟ್ಟರೆ ತೋರಿಸ್ತೀನಿ ಅವ್ರನ್ನೆಲ್ಲ ಏನಕ್ಕೆ ಅರೆಸ್ಟ್ ಮಾಡಿಲ್ಲ ನನ್ನೊಬ್ಬನ್ನ ಏನಕ್ಕೆ ಅರೆಸ್ಟ್ ಮಾಡಿದ್ದಿಲ್ಲ ತುಂಬ ಜನ ಯೂಟ್ಯೂಬರ್ಸು ಒಬ್ರೊಡಲ್ಲಾಗಿರ್ಬೋದು ಅಥವಾ ನಮ್ಮ ದೇಶದಲ್ಲಾಗಿರ್ಬೋದು ಐ ಪಿ ಸಿ ಎಲ್ರಿಗೂ ಒಂದೇ ಕಾನೂನು ಎಲ್ರಿಗೂ ಒಂದೇ ಒಬ್ರಿಗೂ ಒಂಥರ ಅಲ್ಲ ನನ್ನೊಬ್ಬನ ಮಾತ್ರ ಏನಕ್ಕೆ ಅರೆಸ್ಟ್ ಮಾಡಿದ್ದೀರಾ ಬೇರೆಯವರೆಲ್ಲ ಸೇಮ್ ಸೈನ್ಸ್ ಎಕ್ಸ್ಪೆರಿಮೆಂಟ್ ಕೆಜಿ ಗಟ್ಟಲೆ ಸೋಡಿಯಂ ಯೂಸ್ ಮಾಡ್ ಮಾಡಿದ್ದಾರೆ ಒನ್ ಕೆ ಜಿ ಹಿಂಗೆಲ್ಲ ಯೂಸ್ ಮಾಡಿ ಮಾಡಿದ್ದಾರೆ ನಾನು ತೋರಿಸ್ತೀನಿ ಮೊಬೈಲ್ ಕೊಡಿ ಕೊಡಿಸ್ತಾರೆ ಕ್ರೇಜಿ ಎಕ್ಸ್ ವೈಸ್ ಅನ್ನೋ ಯೂಟ್ಯೂಬರ್ ಯೂಸ್ ಮಾಡಿದ್ದಾರೆ ಅನ್ನೋ ಇನ್ನೊಬ್ರು ಮಿಸ್ಟರ್ ಇಂಡಿಯನ್ ಹ್ಯಾಕರ್ ಅನ್ನೋ ಯೂಟ್ಯೂಬರ್ ಮಾಡಿದ್ದಾರೆ ಇಬ್ರು ಇಂಡಿಯಾದವ್ರೆ ನಮ್ಮ ದೇಶದವ್ರೆ ತುಂಬಾ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಹೊಂದಿರೋ ಯೂಟ್ಯೂಬರ್ಸ್ ಅವ್ರ ಮೇಲೆ ತಗೊಡಿದಾರೆ ಆಕ್ಷನ್ ನನ್ನ ಮೇಲೆ ತಗೊಳ್ತೀರಾ ಅಂತ ಅವ್ರಿಬ್ರೆ ಅಂತಲ್ಲ ಸಾಕಷ್ಟು ಜನ ಮಾಡಿದ್ದಾರೆ ನೀವೇ ಹುಡುಕ್ಬೇಕು ನೀವ್ ಮಾಡಿರೋದು ಸೈನ್ಸ್ ಅಂಡ್ ಎಜುಕೇಶನಲ್ ಪರ್ಪಸ್ ಅಂತ ನಾನು ಫಸ್ಟ್ ಡಿಸ್ಕ್ಲೈಮರ್ ಹಾಕ್ಬಿಟ್ಟು ಮಾಡಿದ್ದೀನ ಸಿಂಪಲ್ ಸೈನ್ಸ್ ಎಕ್ಸ್ಪಿರಿಮೆಂಟ್ ಎಂಟನೇ ಕ್ಲಾಸ್ ಆಗಿರ್ಬೋದು ಹೈಸ್ಕೂಲ್ ಆಗಿರ್ಬೋದು ಎಲ್ಲ ಟೆಕ್ಸ್ಟ್ ಬುಕ್ಸಲ್ಲೂ ಎಕ್ಸ್ಪೆರಿಮೆಂಟ್ ಇದೆ ಅದೇ ರೀತಿ ಕಾಲೇಜು ಸ್ಕೂಲಲ್ಲೆಲ್ಲ ಸೋಡಿಯಮ್ಮು ಈಸಿಯೇ ಅವೈಲಬಲ್ ಇರುವಂಥ ಮೆಟೀರಿಯಲ್ಲು ಅದಕ್ಕೆ ಎಕ್ಸ್ಪ್ಲೋಸಿವ್ ಅದು ಅದು ಇದು ಅಂತ ತೋರಿಸಿ ಮಾಡುವಂಥದ್ದು ಏನೂ ಇರಲಿಲ್ಲ ಅಂತದರಲ್ಲಿ ಸೊ ನಂದು ಇಷ್ಟೇ ಕ್ವಶನ್ನು ನನ್ನ ಆಗಿರುವಂಥದ್ದು ಅವ್ರ ಮೇಲೆ ಯಾಕೆ ಆಗಿಲ್ಲ ನನಗಿಂತ ಮುಂಚೆ ಮಾಡಿದ್ದಾರೆ ನನಗಿಂತ ಭಾಳ ವರ್ಷಗಳಿಂದ ಮಾಡಿದ್ದಾರೆ ಕೆಲವೊಬ್ರು ಈಗ ಆರು ತಿಂಗಳಿಂದ ಮಾಡಿದ್ದಾರೆ ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕಷ್ಟು ಜನ ಇದ್ದಾರೆ ಸೊ ನಾನು ಇದನ್ನ ಲೈಕ್ ಯಾರಾದ್ರೂ ಹಿಂದಿಯವರು ಇದಾರೋ ಕುಚ್ ಕನ್ನಡನೇ ಮಾತಾಡಿಸ್ತಾರೆ ಅದರ್ ಯೂಟ್ಯೂಬರ್ಸ್ ದಿಸ್ ಯೂಟ್ಯೂಬರ್ ಅದರ್ ಯೂಟ್ಯೂಬರ್ ಇಸ್ ನೋ ಆಕ್ಷನ್ ಅಗೇನ್ಸ್ಟ್ ದ್ ವೈ ವೈ ಓನ್ಲಿ ಮೀ ದೇರ್ ಆರ್ ಸೋ ಮೆನಿ ಪ್ಲೆಂಟಿ ಆಫ್ ಯೂಟ್ಯೂಬ್ ವಿಡಿಯೋಸ್ ಆರ್ ದೇರ್ ಅಲ್ಲ ನೀವು ಯಾವ ವಿಡಿಯೋ ನೋಡ್ಕೊಂಡು ಮಾಡಿದ್ರಿ ನೀವು ಯಾವ ವಿಡಿಯೋ ನೋಡ್ಕೊಂಡು ನೀವು ಮಾಡಿದ್ರಿ ಸೈಂಟಿಫಿಕ್ ನೀವು ನೋಡ್ಕೊಂಡು ಯಾವ ವಿಡಿಯೋ ನೋಡ್ಕೊಂಡು ಮಾಡಿದ್ರಿ ನೀವು ಸರ್ ಯಾವ ವಿಡಿಯೋ ನೋಡ್ಕೊಂಡು ಮಾಡಿರೋದು ಅಂತ ಪ್ರಶ್ನೆ ಇಲ್ಲ ಸರ್ ಇಲ್ಲಿ ಪ್ರಶ್ನೆ ಇರೋದು ಸರ್ ಅವ್ರ ಮೇಲೆ ಏನಕ್ಕೆ ಆಕ್ಷನ್ ಆಗಿಲ್ಲ ಅಂತ ಸರ್ ಇಲ್ಲಿ ಸಡನ್ಲಿ ಏನು ನಿಮ್ಮ ಟಾರ್ಗೆಟ್ ಮಾಡಿದಾರ ಅಲ್ಲ ಅದು ನೀವು ಏನು ನಿಮ್ಮ ಟಾರ್ಗೆಟ್ ಮಾಡಿದಾರ ಸರ್ ನೀವು ಮೊದಲೇ ಅಲ್ಲ ನಮ್ಮ ರಾಜ್ಯದಲ್ಲಿ ಯಾರಾದರೂ ಮಾಡಿದಾರ ಸರ್ ಐಪಿಸಿ ಅಂದ್ರೆ ಆಲ್ ಓವರ್ ಇಂಡಿಯಾಗೆ ಒಂದೇ ಸರ್